ಮುಳಬಾಗಿಲಿನ ಮಹಾ ಜನತೆಗೆ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು. ನಾಳೆ ಸಂಕ್ರಾಂತಿ ಉರ್ಸು ನಡೀತಾ ಇದೆ. ಆ ಪ್ರಯುಕ್ತ ನಾನು ದರ್ಗಾಕ್ಕೆ ಭೇಟಿ ಮಾಡೋಕ್ಕೆ ಬಂದಿದ್ದೆ. ನಾನು ಕುಸ್ತಿ ಪಂದ್ಯಾವಳಿಯನ್ನ ಉದ್ಘಾಟನೆ ಮಾಡಿ ಅವರಿಗೆ ಮೆಡಲ್ಸ್ ಎಲ್ಲ ಕೊಟ್ಟು ಬಂದೆ. ನಮ್ಮ ಮುಳಬಾಗಿಲಿನ ಮುಖಂಡರುಗಳು, ಜನಪ್ರತಿನಿಧಿಗಳು, ಜನತೆ ಅವರ ಒಂದು ಅಭಿಮಾನ ನೋಡಿ ನನಗೆ ಕಣ್ಣಲ್ಲಿ ನೀರು ಬಂದಂಗಾಯ್ತು ಇವತ್ತು. ನಾನು ಅವ್ರ ಹೆಸರು ನನ್ಗೆ ಗೊತ್ತಿಲ್ಲ ಅಂದ್ರೂ ಅವರೇ "Sir, sir, sir, H Nagesh sir" initial ಸಮೇತ ಹೇಳ್ತಾರೆ ಅಂದ್ರೆ ಅವ್ರ ಹೃದಯದಲ್ಲಿ ನಾವು ಎಷ್ಟು ಮಟ್ಟಿಗೆ ಸ್ಥಾನ ಪಡ್ಕೊಂಡಿದ್ದೀವಿ ಅನ್ನೋದು ನನಗೆ ಅನ್ಸಿರಲಿಲ್ಲ. ಈಗ ಅನಿಸ್ತಾ ಇದೆ, ಓ, ನನ್ನ ಮರಿಯಲ್ಲ, ನನ್ನ ಮನ್ಸಲ್ಲಿ ಇಟ್ಕೊಂಡಿದ್ದಾರೆ, ಏನೋ ನಾವು ಮಾಡಿದ ಕೆಲಸ ಕಾರ್ಯಗಳು ನೆನೆಸ್ಕೊಂತ ಇದ್ದಾರೆ ಅಂತ. ಏನೋ ಒಂದು ದೇವರ ಅವಕಾಶ ಕೊಟ್ಟಾಗ ಸೇವೆ ಮಾಡುವಾಗ ನಿಷ್ಠೆಯಿಂದ ಮಾಡ್ಬಿಟ್ರೆ ನಿಮ್ಮ ಹೆಸರು ಚಿರಋಣಿ ಆಗುತ್ತಂದ್ರೆ ಇದೊಂದು ಎಲ್ರಿಗೂ ಒಂದು ನೀತಿ ಪಾಠ. ಈಗ ಮುಂದೆ ಬಗ್ಗೆ ಮಾತಾಡೋದಕ್ಕಿಂತಲೂ ಎಲ್ಲ ಅಣ್ಣ ತಮ್ಮಂದ್ರಂಗೆ ಅನ್ಯೋನ್ಯವಾಗಿ ಚೆನ್ನಾಗಿರಿ. ಕೆಲಸ ಕಾರ್ಯಗಳು ಎಲ್ಲ ಏನೋ ಆಗ್ತಾ ಇದೆ, ಅವ್ರು ಮಾಡೋರು ಮಾಡ್ತಾ ಇರ್ತಾರೆ. ನಾವು ಜಾಸ್ತಿ ಕಂಪೇರ್ ಮಾಡಬಾರ್ದು. ನಾವು ಮಾಡಿದ್ವಿ, ನಾವು ಮಾಡ್ಬಿಟ್ವಿ, ಎಲ್ಲ ನಮ್ದೇ ಅಂತ ಕೊಚ್ಕೊಳ್ಳೋದು ಜನ ನಿರ್ಧಾರ ಮಾಡ್ಬೇಕು. ಏನ್ ಮಾಡಿದ್ದಾರೆ ಅವ್ರು, ಏನ್ ಮಾಡಿದಾರೆ, ಕಾಲದಲ್ಲಿ ಏನಾಗಿದೆ ಅಂತ. ನಾವು ಮಾಡಿರೋದನ್ನ ಉಳಿಸ್ಕೊಂಡಿದ್ರು ಒಂದ್ ರೀತಿಯಲ್ಲಿ ಒಳ್ಳೇದೇ. ಇನ್ನು ಅನುದಾನ ಬಹಳ ಇದೆ, 100 ಕೋಟಿ ಚಿಲ್ಲರೆ ಅಷ್ಟಿದೆ. ಸುಮಾರು ವಾರ್ಡ್ಗಳ ಕೆಲಸ ಪೆಂಡಿಂಗ್ ಇದೆ. ಆಮೇಲೆ major KGF road, double road ನಾನು ನೋಡಿದೆ ಇವತ್ತು ಉರ್ಸ್ಕೋದಾಗ. ಇದು ಮಾತ್ರ ಡಿವೈಡರ್ ಹಾಕಿದ್ದಾರೆ. ಅದು ನನ್ನ ಕನಸಿನ ಕೂಸು. ಡಬಲ್ ರೋಡ್ ಆದ್ರೆ ಎಲ್ಲಾ ಕಡೆಯಿಂದ ಡಬಲ್ ರೋಡ್, ಡಬಲ್ ರೋಡ್ ಬಂದ್ರೆ ನಗರ ಸುಂದರವಾಗುತ್ತೆ. ಯಾಕಂದ್ರೆ ಇದು ನನ್ನ ಕಾಲದಲ್ಲಿ CMC ಆಯ್ತು, ಸಿಟಿ ಮುನ್ಸಿಪಲ್ ಕೌನ್ಸಿಲ್ ಆಯ್ತು. ಹಾಗಾಗಿ ಸಿಟಿ ಚೆನ್ನಾಗಿ ಕಾಣಬೇಕು. ಅಲ್ಲಿ ಡಿವೈಡರ್ ಜೊತೆ ಒಂದು ಇದಾಕ್ಬಿಟ್ರೆ ಲೈಟ್ಸ್, ಸ್ಟ್ರೀಟ್ ಲೈಟ್ಸ್, ನೈಟ್ ಚೆನ್ನಾಗಿ ಕಾಣುತ್ತೆ. ಅದನ್ನ ಇನ್ನೂ ಸುಂದರೀಕರಣ ಮಾಡ್ಬೋದು ಮನ್ಸು ಮಾಡಿದ್ರೆ. ಯಾಕಂದ್ರೆ ಸಿಗ್ನಲ್ ಲೈಟ್ಸ್ ನನ್ನ ಕಾಲದಲ್ಲಿ ನಾನೇ ಮಾಡಿದ್ದು. ಈ ಆರ್ಚ್ಗಳು ಅಷ್ಟೇ ನಾನು ಹಾಕಿದ್ದೆ, ನಿಮ್ಗೆ ಗೊತ್ತಿದೆ. ನೂರಾರು ಕೋಟಿ ಕೆಲಸ ಮಾಡಿ ರಸ್ತೆಗಳು ಅಭಿವೃದ್ಧಿ ನೋಡಿರ್ಬೇಕು ನೀವು. ಕುಡಿಯೋ ನೀರಿಗಂತೂ ತೊಂದರೆ ಇಲ್ಲ. ಬಂದ ಆ ಕುಡಿಯೋ ನೀರಿಗೆ ಅಂದ್ರೆ ಟ್ಯಾಂಕರ್ ಹೊಡೆಯೋದು. ಆ ಟ್ಯಾಂಕರ್ ಮೇಲೆ ತಲೆಗಳು ಹಾಕೋರು, ನಂದು ಚಿಕ್ಕದು ಹಾಕೋರು, ಬೇರೆಯವ್ರು ದೊಡ್ಡದು ಹಾಕೋರು. ನಾನು ಬೇಜಾರ್ ಮಾಡ್ಕೊಂತ ಇಲ್ಲ. ಈಗ ಈ ಟ್ಯಾಂಕರೇ ಹೋಗ್ಬಿಡ್ತಲ್ಲ, ನಾನು ಬಂದ್ಮೇಲೆ ಟ್ಯಾಂಕರೇ ಖಾಲಿ ಆಗ್ಬಿಟ್ಟು ನೀರು ಮಾಡಿದ್ವಿ. ಅಂಬೇಡ್ಕರ್ ನಿಗಮದಲ್ಲಿದ್ದೆ, ಆಮೇಲೆ ಕುಡಿಯೋ ನೀರು ಯೋಜನೆಗೆ ಎಷ್ಟು ಬೇಕು ಅನುದಾನ ತಂದೆ. ಕುಡಿಯೋ ನೀರಿಗೆ ತೊಂದರೆ ಇಲ್ಲ. ನನ್ಗೆ ಯಾರು ಕುಡಿಯೋ ನೀರು ತೊಂದರೆ ಅಂತ ಹೇಳೋರೇ ಇಲ್ಲ ಇಲ್ಲಿ. ಇನ್ನು ಆ ಮಧ್ಯಪ್ರದೇಶ ಕ್ಷೇತ್ರದಲ್ಲಿ ಸಿಟಿ ಆದ್ರೂ ಕುಡಿಯೋ ನೀರಿಗೆ ತೊಂದರೆ ಇದೆ, ಕಾವೇರಿ ನೀರಿಲ್ಲ ಅಂತಾರೆ. ನಮ್ಮ ನೋಡಿ, ನಮ್ಮ ಇಲ್ಲಿ ಗ್ರಾಮೀಣ ಪ್ರದೇಶಗಳಲ್ಲಿ ಅಚ್ಚುಕಟ್ಟಾಗಿ ಆರಾಮಾಗಿದ್ದಾರೆ. AC valley ನೀರು ತಂದು ಗೊತ್ತಿದೆ ನಿಮ್ಗೆ. ಆಮೇಲೆ ಅಂತರ್ಜಲ ವೃದ್ಧಿ ಆಗಿದೆ, ದನಕರುಗಳಿಗೆ ನೀರು ತೊಂದರೆ ಇಲ್ಲ, ಬೇಸಾಯಕ್ಕೆ ನೀರು ತೊಂದರೆ ಇಲ್ಲ. ಬೋರು ಮೊದಲು 1600 ಅಡಿ ಹಾಕ್ಬೇಕಾದ್ರೆ ಏನಿಲ್ಲ, 700, 800, ಮ್ಯಾಕ್ಸಿಮಮ್ 900 ಅಡಿ ನೀರು ಸಿಗ್ತಾ ಇದೆ. ಅದೆಲ್ಲ ಮಾಡಿದ ಕೆಲಸ ಕಾರ್ಯಗಳು ಇಂದ ಇವೆಲ್ಲ ಆಗಿದೆ ಅಂತ ನಾನು ಅಂತ ಭಾವಿಸಿದ್ದೀನಿ. ನಾನು ಹೇಳೋದಲ್ಲ, ಜನ ಹೇಳ್ಬೇಕು. ನಾವ್ ಏನ್ ಮಾಡಿದ್ದೀವಿ ಅನ್ನೋ ಜನ ಹೇಳ್ಬೇಕು ಹೊರತು ನಾವು ನಾವು ಹೇಳ್ಕೋಬಾರ್ದು. ಮುಂದಿನ ದಿನಗಳಲ್ಲಿ ಅಷ್ಟೇನೆ, ನಾವು ಒಳ್ಳೇದಾಗ್ಲಿ, ನಿಮ್ಗೆಲ್ಲ ಒಳ್ಳೆ ಕೆಲಸಗಳಾಗ್ಲಿ, ಅಭಿವೃದ್ಧಿ ಕೆಲಸಗಳಾಗ್ಲಿ, ಸರ್ಕಾರದಿಂದ ಸೇವೆ ನಿಮ್ಗೆ ಸಿಗ್ಲಿ.
ನಮ್ಮ ಜನಪ್ರತಿನಿಧಿಗಳಿಂದ ನಿಮ್ಗೆ ಸೇವೆ ಸಿಗ್ಲೇಬೇಕು. TP ಇರಲಿ, ZP ಇರಲಿ, ಎಲೆಕ್ಷನ್ ಬರ್ತಾ ಇದೆ. MLA ಇರ್ಬೋದು, MP ಇರ್ಬೋದು, ಅನುದಾನಗಳೆಲ್ಲ ತಂದು ಕೆಲಸ ಮಾಡಬೇಕು. ಹಿಂದುಳಿದ ಪ್ರದೇಶ, ಗಡಿನಾಡು ನಮ್ದು, ಗಡಿ ಪ್ರದೇಶ MULBAGAL ಅಂತಂದ್ರೆ ದೇವಿ ಗುಂಡಪ್ಪನವ್ರು ಹುಟ್ಟಿದ ಊರು. ಆಮೇಲೆ ಇಲ್ಲಿದ್ದಂಥ ಪ್ರಸಿದ್ಧವಾದ ದೇವಸ್ಥಾನಗಳು ಎಲ್ಲೂ ಇಲ್ಲ. ನನ್ಗೊಂದು ಆಸೆ ಇತ್ತು ಟೂರಿಸ್ಟ್ ಸೆಂಟರ್ ಮಾಡ್ಬೇಕು ಅಂತ. ತಂಗುದಾಣ ಮಾಡಿದ್ದೀನಿ, ಏನೋ ಶೆಲ್ಟರ್ಸ್, ಬಸ್ ಸ್ಟಾಪ್ಸ್ ಮಾಡಿದ್ದೀನಿ. ನೆಕ್ಸ್ಟ್ ಒಂದು ಆಸೆ ಇದೆ, ಒಂದು ಏನಾದ್ರು ಒಂದು ಟೂರಿಸ್ಟ್ ಸೆಂಟರ್ ಮಾಡ್ಬೇಕು ಅಂತ. ನಾನು ಎಲ್ಲೇ ಇರಲಿ ಹೆಂಗೆ ಇರಲಿ ಟೂರಿಸಂ ಮಿನಿಸ್ಟ್ರಿಗೆ ಹೇಳಿ ಒಂದು ಇಲ್ಲಿ ಸೆಂಟ್ರಲ್ ಇಂದ ಓಡಾಡಬೇಕು. ಯಾವ್ದು ರಾಮಲಿಂಗೇಶ್ವರ ದೇವಸ್ಥಾನ ಇರ್ಬೋದು, ಆಮೇಲೆ ಕುರುಡುಮಲೆ ಇರ್ಬೋದು, ನಮ್ಮ ಗರುಡ ಟೆಂಪಲ್ ಇರ್ಬೋದು, ಆಂಜನೇಯ ಟೆಂಪಲ್, ಈ ತರ ಮೇಜರ್ ಸಿಗು. ಅದು ಬಿಟ್ಟು ಬೇರೆ ಬೇರೆ ಪ್ರದೇಶಗಳು ಇದಾವೆ, ಅವೆಲ್ಲ ನೋಡಂಗೆ ಜನಗಳಿಗೆ ಬೆಂಗಳೂರಿಂದ ಬರೋದಾಗ್ಲಿ ಆಂಧ್ರದಿಂದ ಬರೋದಾಗ್ಲಿ ಅನುಕೂಲ ಮಾಡಬೇಕು. ನಮ್ಮ ಸೋಮೇಶ್ವರ ಇದಕ್ಕೆ ನಾನು 2.5 3 ಕೋಟಿ 3.5 ಕೋಟಿ ಹಾಕಿದೆ. ಅದು ಇನ್ನೂ ಪೂರ್ಣಗತಿಯಲ್ಲಿ ಆಗಿಲ್ಲ. ಇರೋದ್ರಲ್ಲಿ ವಾಕಿಂಗ್ ಎಲ್ಲ ಮಾಡಿ ಮಾಡ್ಬೋದು. ಅದನ್ನು ಸ್ವಲ್ಪ ಅಭಿವೃದ್ಧಿ ಮಾಡ್ಬೇಕಾಗುತ್ತೆ. ಆ ಪಾರ್ಕ್ ವಾಕಿಂಗ್ ಅಂತೂ ಜನ, ಅದನ್ನ ಆ ಕಡೆ ಹೋಗಿ ನೋಡ್ತೀನಿ, ಸಾಯಂಕಾಲ ಬಹಳ ರಶ್ ಓಡಾಡ್ತಾ ಇರ್ತಾರೆ. ಶ್ರೀರಾಮ ಮಂದಿರದ್ದು ಇನ್ನು ಮಾಡೋದು ಉಳಿದಿದೆ. ಆ ಕಾಂಟ್ರಾಕ್ಟರ್ ಮೂಲಕ ಮಾಡಿಸ್ಕೋಬೇಕು. ನಾನು ಕೌನ್ಸಿಲರ್ ಹೇಳಿದ್ದೀನಿ, ರಿಯಾಜ್ಗೂ ಹೇಳಿದ್ದೀನಿ, ನಮ್ಮ ಅಧ್ಯಕ್ಷರಾದಂತ ಇವ್ರಿಗೆ ಹೇಳ್ಬೇಕು ನಾನು, ಅಮಾನ್ ಅವ್ರ ಮಿಸ್ಸಸ್ ಅವ್ರಿಗೆ ಹೇಳಿ ಫಾಲೋ ಅಪ್ ಮಾಡಿ ಮಾಡಿಸ್ಕೋಬೇಕು. ವಿನಿಯೋಗ ಆಗ್ಬೇಕು, ತಂದಿರೋದು ವೇಸ್ಟ್ ಆಗ್ಬಾರ್ದು, ಜನಗಳಿಗೆ ಅನುಕೂಲ ಆಗ್ಬೇಕು. ಅಭಿವೃದ್ಧಿ ಕೆಲಸಗಳು ಒತ್ತು ಕೊಟ್ಟು ಜನಗಳು ಪರವಾಗಿಲ್ಲಪ್ಪ ಕೆಲಸ ಆಗ್ತಾ ಇದೆ ಅಂತಂದು ಅಭಿವೃದ್ಧಿ ಕೆಲಸಗಳು ಮಾಡಿ ಜನಗಳ ಒಂದು ವಿಶ್ವಾಸ ಗೆಲ್ಲಿದ್ರೆ ದೇವರು ಎಲ್ರಿಗೂ ಒಳ್ಳೇದು ಮಾಡ್ತಾನೆ ಅಂತ ಹೇಳ್ತಾ, ಇವತ್ತು ನಾನು ಉರ್ಸಿಗೆ ಬಂದಿದ್ದು ಸಾರ್ಥಕ ಆಯಿತು. ಇವತ್ತು ಅನೇಕ ಜನ ನನ್ನ ಭೇಟಿ ಮಾಡೋದು, ಅವ್ರು ನನ್ನ ಮೇಲೆ ಇಟ್ಟ ಪ್ರೀತಿ, ಈಗ ನಾನು ಅವ್ರ ಮೇಲೆ ಎಲ್ಲ ಅಭಾರಿ ಆಗಿದ್ದೀನಿ. ಹಿಂಗೆ ಸ್ನೇಹಿತರಾಗಿ ಇರೋಣ. ಮುಂದಿನ ದಿನಗಳಲ್ಲಿ ಏನೇ ಬೇಕಾದ್ರೂ ನಾನು ಅವ್ರಿಗೆ ಸಹಾಯ ಹಸ್ತ ಕೊಡ್ತೀನಿ. ಏನೋ ಕಷ್ಟ ಅಂತ ಏನೋ ಬಂದಾಗ ನನ್ನ ಕೈಲಾದ ಸಹಾಯ ನಾನು ಮಾಡ್ತೀನಿ ಅಂತ ಹೇಳಿ ನನ್ನ ಮಾತು ಮುಗಿಸ್ತೀನಿ. ಸಂಕ್ರಾಂತಿ ನಮ್ಮಲ್ಲಿ ಮಾಡ್ತಾರೆ ಈ ನಾರ್ತ್ ಕರ್ನಾಟಕದಲ್ಲಿ. ಅದರಲ್ಲೂ ಈ ಕಡೆ ರಾಜಮಂಡ್ರಿ, ಕಾಕಿನಾಡ ಇಲ್ಲೆಲ್ಲ ಹೋಗ್ಬಿಟ್ರೆ ಫಿಲ್ಮ್ ಸ್ಟಾರ್ಸ್ ಎಲ್ಲ ಬರ್ತಾರೆ ಅಲ್ಲಿ. ನಮ್ಮ ಪ್ರಭಾಸ್, ಪುಷ್ಪ, ಅವನು ನಮ್ಮ ಅಲ್ಲು ಅರ್ಜುನ್, ಚಿರಂಜೀವಿ ಮಗ ಎಲ್ಲರೂ ಬರ್ತಾರಂತಲ್ಲಿ. ನನ್ನ ಕರೆದಿದ್ರು ಅಲ್ಲಿ. ಅಲ್ಲಿ ಹೋದ್ರೆ 3-4 ದಿವಸ ಇರ್ಬೇಕಲ್ಲ, ನಮ್ಗೆ ಎಲ್ಲಿ ಇರಕ್ಕಾಗತ್ತೆ ಅಲ್ಲಿ? ಎಲ್ಲ ಉಂಟು, A to Z ಎಲ್ಲ ಸಿಗುತ್ತೆ, ಬನ್ನಿ ಸರ್ ಎಂಜಾಯ್ ಮಾಡಿ ಅಂದ್ರು. ನಮ್ಗೇನು ಬೇಡ ಸ್ವಾಮಿ, ನಾವು ಕರ್ನಾಟಕದ MULBAGALಲ್ಲೇ ಹೋಗಿ ನಾನು ಆಚರಿಸ್ತೀನಿ ಅಂದ್ಬಿಟ್ಟು ನಿಮ್ ಜೊತೆಗೆ ಆಚರಣೆ ಮಾಡಕ್ ಬಂದಿದ್ದೀನಿ. ಇವತ್ತು ಸಂಕ್ರಾಂತಿ ನನ್ನ ಅದೃಷ್ಟ. ಸಂಕ್ರಾಂತಿ ಇವತ್ತು, ಸಂಕ್ರಾಂತಿ ಹಿಂದಿನ ದಿವಸ, ಬಟ್ ತಯಾರಿಗಳು ಇವತ್ತಿನ ನಡೆಯುತ್ತೆ. ಸಂಕ್ರಾಂತಿ ಉರ್ಸು ಒಟ್ಟಿಗೆ ಬಂದಿದೆ, ಒಟ್ಟಿಗೆ ಸಾಮಾನ್ಯಕ್ಕೆ ಬರಲ್ಲ, ಒಂದ್ ತಿಂಗಳು ಹಿಂದಕ್ಕೆ ಬರುತ್ತೆ. ನಮ್ಮ ಚಲಪತಿ ಹೇಳ್ತಾ ಇದ್ರು, 11 ತಿಂಗಳು ಬಂದ್ಬಿಡುತ್ತೆ, ನೆಕ್ಸ್ಟ್ ಡಿಸೆಂಬರ್ಗೆ ಬರುತ್ತೆ, ನವೆಂಬರ್ ಡಿಸೆಂಬರ್ ಬರುತ್ತೆ ಉರ್ಸು. ಅವ್ರು ಒಂದ್ ತಿಂಗಳು ಹಿಂದಕ್ಕೆ ಬರುತ್ತಂತೆ. ಹೀಗಾಗಿ ಇಲ್ಲೇನು ಭೇದ ಭಾವ ಇಲ್ಲ, ಅಣ್ತಮ್ಮಂತರ ಇದ್ದಾರೆ. ಇದು ಹಿಂಗೆ ಬೆಳ್ಕೊಂಡು ಹೋಗ್ಲಿ, ಯಾವ್ದು ಗಂಟೆ ಗಲಾಟೆ ನನ್ನ ಫೀಲ್ಡಲ್ಲಿ ಒಂದು ಯಾವ್ದು ಗಲಾಟೆಗೆ ಆಸ್ಪದ ಕೊಟ್ಟಿರಲಿಲ್ಲ. ಅಟ್ರಾಸಿಟಿ ಕೇಸ್ಗಂತೂ ನಾನು ಅನುವು ಮಾಡಿಕೊಟ್ಟಿರಲಿಲ್ಲ, ಸ್ಟ್ರಿಕ್ಟ್ ಆಗಿ ಹೇಳ್ಬಿಟ್ಟಿದೆ. ಎಲ್ಲ ನೆಗೋಷಿಯೇಷನ್ ಮಾಡಿ, ಎಲ್ಲ ತೀರ್ಮಾನ ಮಾಡಿ, ಕರೆಸಿ ನ್ಯಾಯ ಮಾಡಿ, ಇದು ಮಾಡಿ ಅಂತ ಅದೇ ತರ ನಡ್ಕೊಂಡು ಮುಂದೆ ನಂಗೆ ಶಾಂತಿ ಕಾಪಾಡೋದು ನಮ್ಮ ಕರ್ತವ್ಯ. ಓಕೆ.
ಆಮೇಲೆ ಇವಾಗ ಯಾವಾಗ ಒಂದ್ಸರಿ.
ಅನ್ಸ್ತಾ ಇದೆ ಸರ್, ನಿಲ್ಬೇಕಾಯ್ತು ಚುನಾವಣೆ, ನಾನು ಏನೋ ಅನ್ಸಿದ್ಯಾ ಅಂತ ಮನ್ಸಲ್ಲಿ ಏನಾದ್ರು?
ಅನ್ಸಲ್ಲ, ಅನ್ಸಿದೆಯಾ ಸರ್?
ನಾನು ಈಗ ಇನ್ನೊಬ್ರು ಆಸೆ ಇತ್ತು, ಮಂಜಣ್ಣರು ನಿಲ್ಬೇಕಂತಿದ್ರು.
ಅಲ್ಲ ಸರ್, ಮೊನ್ನೆ ನಾನು
ಆಮೇಲೆ ನಮಗೂ ಅವ್ರಿಗೆ ಇಲ್ದೇ ಆಗುತ್ತೆ ಅಂತ ಅವ್ರು ನನ್ಗೆ ಬಿಟ್ಕೊಟ್ಟು ಅಲ್ಲೋದೆ. ಅದು ಏನೋ ಹೋಗಿ ಮಂಜಣ್ಣವ್ರದ್ದು ಅಲ್ಲೋಯ್ತು. ನಾನು ಲಾಸ್ಟ್ ಮಿನಿಟ್ ಅಲ್ಲಿ ಪಾಪ ಮಂಜಣ್ಣವ್ರು ಇಲ್ಲಿ ಬನ್ನಿ ಅಂದ್ರು. ಟೈಮ್ ಇರಲಿಲ್ಲ ನನಗೆ. ಪಾಪ ಕರೆದ್ರು ಅವರು, ಮಂಜಣ್ಣವ್ರು ಬಂದ್ಬಿಡಿ ಸರ್ ಅಂತ ಕರೆದ್ರು. ಟೈಮ್ ಇರಲಿಲ್ಲ ನನಗೆ. 20 ದಿವಸ ಇತ್ತು. ಅಲ್ಲಿ ನಂಗೆ ಬಿ ಫಾರ್ಮ್ ಕೊಟ್ಟಿದ್ರು. ಇಲ್ಲಾಂದ್ರೆ ಇಲ್ಲಿ ಬರ್ತಾ ಇದ್ದೆ. ಇವತ್ತು ಮಂಜಣ್ಣವ್ರು ನಂಗೆ ಸಿಕ್ಕಿದ್ರು ಬೆಂಗಳೂರಲ್ಲಿ. ಹೋಗ್ತೀನಿ ಸರ್, ಉರ್ಸಿಗೆ ಬನ್ನಿ ಅಂದ್ರೆ, ಇಲ್ಲ ನೀವು ಹೋಗಿ ಬನ್ನಿ, ನಾನು ನೀವು ಹೋಗಿ ಬನ್ನಿ ಅಂತಂದ್ರು. ಅವ್ರು ಸಿಕ್ಕಿದ್ರು. ಅವ್ರು ಹೇಳ್ಬಿಟ್ಟೆ ಬಂದೆ ನಾನು ಉರ್ಸಿಗೆ ಇವತ್ತು. ನಾವೆಲ್ಲ ಅಂತಮ್ಮನ್ ತರ ಚೆನ್ನಾಗೇ ಇದ್ದೀವಿ. ಅವರು ಸಹಾಯ ಅವರಿಂದ ನಾನು MLA ಆಗಿದ್ದು. ಅವರ ಒಂದು ಹೆಲ್ಪ್ ನಿಮ್ಗೆ ಗೊತ್ತೇ ಇದೆ, ಇಲ್ಲ ಅಂತಲ್ಲ. ಶಾರ್ಟ್ ಪೀರಿಯಡ್ ಆಗ್ಬೇಕಾದ್ರೆ ಅವರು ಮೇನ್ ಕಾರಣ. ಅದು ಗಂಟಾಘೋಷವಾಗಂತೂ ನಾನು ಇವತ್ತು ಹೇಳಿ ಹೇಳ್ತೀನಿ. ಓಕೆ.
ಅಲ್ಲ, ಇವಾಗ ನಿಮ್ಗೆ ಏನೋ ಅನ್ಸ್ತಾ ಇದ್ದ ಅಂತ ಮನ್ಸು ನಿಲ್ಬೇಕಾಯ್ತು, ನಾನು ಮಿಸ್ ಮಾಡ್ಕೊಂಡ್ರೆ ಈ ಜನ
ಅದು ಅಲ್ಲ, ಅದು ಕಾರಣ ಹೇಳ್ಬಿಟ್ನಲ್ಲ. ಇದ್ ಮನ್ಸಲ್ಲಿ ಇದ್ರು ಅದು ಪ್ರಾಕ್ಟಿಕಲ್ ಆಗಿ ಆಗಿಲ್ಲ, ಆಗಿಲ್ಲ, ಆಸ್ಪದ ಸಿಕ್ಕಿಲ್ಲ, ಚಾನ್ಸ್ ಸಿಕ್ಕಿಲ್ಲ. ನೋಡೋಣ, ದೇವ್ರಿದಾನೆ. ಏನೇನಾಗುತ್ತೆ?
ಮುಂದೆ ಏನಾದ್ರು ಮುಂದೆ ಏನಾದ್ರು ಅವಕಾಶ ಸಿಕ್ಕಿದ್ರೆ?
ಇಲ್ಲ, ಮೊದ್ಲು ದೇವ್ರ ಆಯುಷ್, ಆರೋಗ್ಯ, ಐಶ್ವರ್ಯ ಕೊಡ್ಲಿ, ಆಮೇಲೆ ಬರ್ತೀನಿ. ಏನಿಲ್ದೇನೀಗ ಸಡನ್ ಆಗಿ ಬರ್ಬೇಕು? ಎಲೆಕ್ಷನ್ ತಮಾಷೆನಾ? ಎಷ್ಟಿದೆ ಕೆಲಸಗಳು, ಕಾರ್ಯಗಳು ಅವೆಲ್ಲ ಅಲ್ಲ.
ನೀವು ಅಲ್ಲ, ಅದ ಹೇಳ್ದಿದ್ದಲ್ಲ ಅದು.
ನೋಡಪ್ಪ, ಎಲ್ಲ ಎಲ್ಲ ಜನಕ್ಕೆ ಬಿಟ್ಬಿಟ್ಟಿದೀನಿ. ನೀವ್ ಹೆಂಗ್ ಹೇಳ್ತೀರ ಹಂಗೆ ತೀರ್ಮಾನ.
ಅದ್ರಲ್ಲಿ ನೀವು ಸರ್ವಿಸ್ ಮಾಡಿದೀರ.
ನನ್ ತೀರ್ಮಾನ ಅಲ್ಲ.
ಅಲ್ಲ, ಮೊದಲು ಸರ್ವಿಸ್ ಇಲ್ಲ, ಇವಾಗ ಸರ್ವಿಸ್ ಮಾಡಿದ್ದೀರ.
ನಾನಿಲ್ಲ ಬರ್ತೀನಿ ಹೋಗ್ತೀನಿ ನಾನು ಹೇಳೋದಲ್ಲ, ಜನ ಹೇಳ್ಬೇಕು, ನೀವ್ ಹೇಳ್ಬೇಕು. ನಿಮ್ಮ ತೀರ್ಮಾನ ನನ್ನ ತೀರ್ಮಾನ. ಏನಂತೀರಾ? ಓಕೆ.